ಈಗ ನಮ್ಮ ಓ ಸತಿ ಗೌರ್ಮೆಂಟ್ ಇತ್ತು ನಾವು ಬಿ ಜೆ ಪಿ ದೂರ ಇಡಬೇಕು ಅಂತ ಕುಮಾರಸ್ವಾಮಿನ ಮಾಡಿದೆ ನಾನು ಒಪ್ಪಿಗೆ ಇಲ್ಲೋ ಅಂತ ಏನನ್ನ ಕುಮಾರಸ್ವಾಮಿ ಉಪಕಾರ ಸ್ಮರಣೆ ಅನ್ನೋದು ಒಂದು ಚೂರು ಇಲ್ಲ ಯಾರು ಸಹಾಯ ಮಾಡೋದು ನಾ ಏನೋ ಪಾರ್ಟಿಯವರು ಬಿ ಜೆ ಪಿ ದೂರ ಇಡಬೇಕು ಅಂತ ಆಯಿತು ಅಂತ ನಾವೆಲ್ಲ ಆಯಿತು ಅಂತ ನಿನ್ನ ಬಾಪಾರ ನೀನೇ ಮುಖ್ಯಮಂತ್ರಿ ಆಗೋ ಬಿ ಜೆ ಪಿ ಜೊತೆ ಹೋಗಬೇಡ ಬಿ ಜೆ ಪಿನ ದೂರ ಇಡೋಣ ಅಂಥೇಳಿ ಮಾಡೋಕೆ ಅವ್ನು ಕೆಪ್ಪ ಉಳಿಸ್ಕೊಳಕ್ಕೆ ಆಗಲಿಲ್ಲ ಏನು ನಮ್ಮ ಮೇಲೆ ಗದೇ ಪ್ರವಾಹ ಬಿರುದು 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 ನಾವು ನೋಡೋಗಂಟ ಗಂಟ ಆಯ್ತಪ್ಪ ಹೋದ್ರು ಒಂದಷ್ಟು ಜನ ಈಗ ಒಂದು ಸರ್ಕಾರದಿಂದ ಇಳಿಸಿದ್ರು ಅವ್ರ ಹತ್ರ ಈಗ ತಪ್ಕೊಬಿಟ್ರೀಗ ಇಬ್ರು ಏನು ತಬ್ಬಾಡ್ತಾವ್ರಿಗಿಬ್ರು ಯಾರವ್ರ ಅಧಿಕಾರದಿಂದ ಕೆಳಗಡೆ ಇಳಿಸಿದ್ರು ತಬ್ಬಾಡ್ತಾವ್ರೆ ಆ ಈಗ ನೋಡಿ ಈಗ ಆಸಂದ್ರ ಅವರು ಆ ಈಗ ಸೋಮಶೇಖರ್ ನಾನು ಹಿಂದೆ ಹೇಳಿದ್ದೆ ಅಸೆಂಬ್ಲಿ ಎಲ್ಲ ನೆನಪಿಟ್ಕೊಡಿ ಎಲ್ಲ ಸಮಾಧಿ ಆಗೋಯ್ತದೆ ಮೊನ್ನೆ ಸುಧಾಕರ್ ಎಲ್ಲ ಹೇಳೋರೆ ಎಂ ಪಿ ಅಯ್ಯೋ ಸೇರ್ಕೊಂಡು ನನ್ನ ಸಮಾಧಿ ಮಾಡ್ಬಿಟ್ಟು ಅಂತ ಟಿವಿಲೆಲ್ಲ ಹೇಳೋಣ ಟಿವಿಲಿ ಸೇರ್ಕೊಂಡು ಈಗ ಸೋಮಶೇಖರ್ ಏನಾಯ್ತು ಎಬ್ಬಾರ್ ಏನಾಯ್ತು ಯೋಗೇಶ್ ನನ್ನ ಮೇಲೆ ಬೀಸಿ ಏನಾಯ್ತು ಯೋಗೇಶ್ ಕತೆ ನನ್ನ ಕಾಂಗ್ರೆಸ್ ಇಂದೇನೆ ನಿಂತ್ಕೊಂಡು ಈ ಕಾಂಗ್ರೆಸ್ ಗತಿ ಕಾಂಗ್ರೆಸ್ ಇಂದೇನೆ ಮೊದಲು ಇದ್ದಿತ್ತು ಆ ಹಂಗೆ ಈಗ ಕೆಆರ್ಪೇಟ್ ಏನಾಯಿತು ಟಿ ಬಿ ನಾಗರಾಜು ಏನದ ಡಿ ಸಿ ಪಾಟೀಲ್ ಏನದ ರಾಯಚೂರ್ ಮಸ್ಕಿ ಏನಾಯ್ತು ನಾರಾಯಣಗೂಡ ಹೋದ ಅವನು ದಡದಿಂದ ಅದು ಬಿಡಿ ಆ ಇವನ್ನ ನಮ್ಮ ಶ್ರೀಮಂತ್ ಪಾಟೀಲ್ ಅಂತ ಇತ್ತು ಬೆಳಗಾಮಲ್ಲಿ ಇನ್ನೊಬ್ಬ ನಮ್ಮ ಸೌದಿ ಮೇಲೆ ನಿಂತವನು ಯಾರೊಬ್ಬ ಒಬ್ಬ ಇದ್ದ ಮಹೇಶ್ ಕಂಪ್ ಎಲ್ಲ ಯಾರ ಒಂದ್ ಮೂರ್ನಾಲ್ಕು ಜನ ಇದ್ದಾರೆ ಇಲ್ಲಿ ರಾಜರಕ್ಷೆ ಒಬ್ಬ ಗೆದ್ದಿದ್ದ ಈಗ ನಮ್ಮಲ್ಲಿ ಬಿಟ್ಬಿಟ್ಟು ಏನಾದ್ರು ಒಂದು ಪರಿಸ್ಥಿತಿ ಆ ಅಯ್ಯೋ ನನ್ ಸಾಯಿಸಿ ಅಂತಾರಂತೆ ಬೆಳಗ್ಗೆ ಇದ್ರೆ ಆ ಮಾಡಬಾರ್ದು ಮಾಡ್ಬಿಟ್ಟು ಈಗ ಅಂತ ಅಂತೆ ಸದ್ಯ ಅಂದ್ ಕೆಲವರು ಹೋಗಿದ್ದೆ ಒಳ್ಳೇದಾಯ್ತು ಈಗ ಮಿಕ್ಕಿದವ್ರಿಗೆ ಬುದ್ಧಿ ಬಂದ ಅವರೆಲ್ಲ ಮಿಕ್ಕಿದವರು ಅವರೆಲ್ಲರೂ ಓದೋರು ಯಾರು ಓದಿದ್ದಾರಲ್ಲ ಈ ಕಾಂಗ್ರೆಸ್ಸೇ ಸರಿ ಎಲ್ಲ ತೀರ್ಮಾನ ಮಾಡ್ಕೊಂಡು ಬಂದರು ಬೇಯಿಸ್ ಮಾಡ್ಕೊಳೋಕೆ ಆಗುದಿಲ್ಲ ನಾನು ಇವತ್ತು ಹೇಳ್ತಾ ಇದ್ದೀನಿ ದಳದವ್ರಿಗೂ ಅಷ್ಟೇ ನಾನು ಇವತ್ತು ನಿಮ್ಮ ಮುಖಾಂತರ ದಳದ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ ನಿಮ್ಮ ಲೀಡ್ಗಳು ನಂಬ್ಕೊಂಡ್ರೆ ನಿಮಗೆ ಭವಿಷ್ಯ ಇಲ್ಲ ನೀವು ಯಾವುದೇ ಲೀಡರ್ ಮಾಡಿಕೊಳ್ಳಿ ನಾನು ಹಿಂದೆ ಹಿಂದೆ ಅದೊಂದು ತರ ಫ್ಯಾಮಿಲಿ ಪಕ್ಷ ಅಲ್ಲ ಅದು ಅದೊಂದು ಕುಟುಂಬ ಅವರೆಲ್ಲ ಗೆದ್ದಿರೋರೆಲ್ಲ ಇದು ಪಕ್ಷದಿಂದ ಯಾರು ಗೆದ್ದಿಲ್ಲ ಈಗ ಜಿ ಡಿ ದೇವೇಗೌಡ ಗೆದ್ದಿರ್ಬೋದು ಇಲ್ಲ ಚಿಕ್ಕನಾಯಕಲ್ಲಿ ಕ್ಯಾಂಡಿಡೇಟ್ ಇರ್ಬೋದು ಯಾರೇ ಗೆದ್ದಿರ್ಬೋದು ಅವ್ರು ಯಾರು ನಿಮ್ಮ ಹಾಸನ ಜಿಲ್ಲೆ ಒಂದಷ್ಟು ಫ್ಯಾಮಿಲಿ ಬಿಟ್ರೆ ಮಿಕ್ಕಿದ್ದು ಯಾರು ಕೂಡ ಇಲ್ಲ